ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಹೇಗೋಗುತ್ತೆ ನೋಡೋಣ ಬನ್ನಿ. ಸ್ವಲ್ಪ ಸಾಂಬಾರ್ಗೆ ಹುರುಳಿಕಾಳು ಬೇಕಾಗಿತ್ತು, ಅದನ್ನು ಅಮ್ಮನ ಹತ್ರ ಕ್ಲೀನ್ ಮಾಡಿಸ್ತಾ ಇದ್ದೆ. ನನಗಿದನ್ನು ಕ್ಲೀನ್ ಮಾಡೋಕ್ಕೆಲ್ಲ ಬರಲ್ಲ, ಇದು ಮನೆಯಲ್ಲೇ ಬೆಳೆದಿರೋದು ಹುರುಳಿಕಾಳು. ಹಾಗಾಗಿ ಸ್ವಲ್ಪ ಏನೇನೋ ಡಸ್ಟು ಅದು ಇದು ಇತ್ತು, ಅಮ್ಮ ಕ್ಲೀನ್ ಮಾಡಿಕೊಡ್ತಾ ಇದ್ರು. ಹಾಗೆ ಈ ಕಡೆ ಒಂದು ಕಡೆ ರೈಸಿಗೆ ಇಟ್ಬಿಟ್ಟಿದ್ದೆ, ಹಾಗೆ ಸಾಂಬಾರ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಈ ಸಾಂಬಾರ್ ರೆಸಿಪಿನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಹುರುಳಿಕಾಳು ಸಾಂಬಾರು. ನಮ್ಮ ಕಡೆ ಹೇಗೆ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬ ಪ್ರೋಸೆಸ್ ಹಿಡಿಯುತ್ತೆ ಅದು, ಅದೇ ಬೇಜಾರು. ಅದು ಕಾಳನ್ನೆಲ್ಲ ಬೇಯಿಸ್ಕೊಂಡು ಈ ರಸದಲ್ಲೇ ಮಾಡುವಂಥ ಸಾಂಬಾರು ಇದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಚಳಿಗಂತೂ ಈ ಸಾಂಬಾರು ಇದ್ದರೆ, ಇದ್ರ ಜೊತೆ ಮುದ್ದೆ ಇದ್ದರೆ ಇನ್ನೇನು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಹಾಗೆ ಈ ಥರ ಶೀತದ ಟೈಮಲ್ಲಿ, ಈ ಮಳೆ ಟೈಮಲ್ಲೆಲ್ಲ ಈ ಸಾಂಬಾರನ್ನ ತಿನ್ನಬೇಕು. ಯಾಕಂದರೆ ಹುರುಳಿಕಾಳು ಹೀಟಲ್ವಾ, ಹಾಗಾಗಿ ಸ್ವಲ್ಪ ಈ ಸಾಂಬಾರೆಲ್ಲ ಊಟ ಮಾಡೋದ್ರಿಂದ ಅಷ್ಟು ಶೀತ ಕೆಮ್ಮು ಎಲ್ಲ ಆಗೋದಿಲ್ಲ. ಹಾಗಾಗಿ ಹಳ್ಳಿ ಕಡೆ ಎಲ್ಲ ಇಂಥ ಟೈಮಲ್ಲೆಲ್ಲ ಈ ಥರ ಸಾಂಬಾರು ಮಾಡ್ತಾರೆ. ಈ ಸಾಂಬಾರನ್ನ ಇವತ್ತು ಮಾಡಿ ತಿನ್ನೋದಕ್ಕಿಂತ ಮಾರ್ನಿಂಗ್ ತುಂಬ ಚೆನ್ನಾಗಿರುತ್ತೆ ಇದು. ಒಂದು ದಿನ ಕಳೆದ ಮೇಲೆ ತುಂಬ ಟೇಸ್ಟ್ ಬರುತ್ತೆ. ಅದರಲ್ಲೂ ಒಂದು ಎರಡು ಮೂರು ದಿನ ಕಳೆದ್ರಂತೂ ಮುಗ್ದೇ ಹೋಯ್ತು, ಅಮೃತ ಇದ್ದಂಗಿರುತ್ತೆ ಸಾಂಬಾರು ಮಾತ್ರ. ನನಗೆ ಈ ಸಾಂಬಾರು ಅವತ್ತು ಮಾಡಿರೋದಕ್ಕಿಂತ ಒಂದು ಎರಡು ದಿನ ಬಿಟ್ಟು ತಿನ್ನೋದ್ರಲ್ಲೇ ಇಷ್ಟ ಆಗುತ್ತೆ. ಹಾಗೆ ಜೊತೆಗೆ ಅದು ಹುರುಳಿಕಾಳೆಲ್ಲ ಇದ್ವಲ್ಲ, ಅದನ್ನು ಸ್ವಲ್ಪ ಕಾಳನ್ನ ಮಾಡಿಕೊಂಡೆ. ಇದನ್ನು ಸ್ವೀಟು ಸಹ ನಾವು ಮಾಡ್ಕೋಬೋದು. ಆ ಹುರುಳಿಕಾಳಿಗೆ ಕಾಯಿ ಮತ್ತು ಬೆಲ್ಲ ಹಾಕ್ಬಿಟ್ಟು ಏಲಕ್ಕಿ ಶುಂಠಿ ಹಾಕಿ ನಾವು ಹುರುಳಿಕಾಳಿಗೆ ಸ್ವೀಟ್ನು ಮಾಡ್ಕೋಬೋದು. ನಾನು ಹಾಗೆ ಕಾಳು ಮಾಡಿಕೊಂಡೆ. ಅಡುಗೆ ಎಲ್ಲ ಮುಗಿಸಿ ಹಾಗೆ ಕೂತಿದ್ದೆ. ಪಕ್ಕದ ಮನೆಯವರು ಸ್ವಲ್ಪ ಹೂವಿನ ಗಿಡ ಬೇಕು ಅಂತ ಅಂದರು, ಹಾಗಾಗಿ ಅವರಿಗೆಲ್ಲ ಹೂವಿನ ಗಿಡನ ಕಿತ್ಕೊಡ್ತಾ ಇದ್ದೆ. ಇದ್ದು ಎಲ್ಲ ಜಾಸ್ತಿ ಎಲ್ಲ ಕಿತ್ತಾಕ್ಬಿಟ್ಟೆ, ಸುಮ್ಮನೆ ಗಲೀಜಾಗುತ್ತೆ ಅಂತ. ಪಾಪ ಅವರು ಎಲ್ಲ ಕಿತ್ತಾಕಿದ್ಮೇಲೆ ಬಂದಿದ್ದಾರೆ ಇಸ್ಕೊಂಡೋಗಕ್ಕೆ ಅಂತ. ಅದೇ ಹೇಳ್ತಾ ಇದ್ರು, ನಿಮ್ಮನೆ ಹತ್ರ ಎಷ್ಟೊಂದು ಹೂವು ಬಿಡ್ತವೆ, ನಾನು ಎಷ್ಟು ಸಲ ತಗೊಂಡ ಹೋದ್ರೂ ಹೂವೇ ಬಿಡೋದಿಲ್ಲ, ಎಲ್ಲ ಒಣಗೋಗ್ತವೆ ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಗಿಡ ತಗೊಂಡೋಗ್ಬೇಡಿ, ಅದು ಹೂವಿಂದು ಸೀಡ್ಸ್ ಇರುತ್ತಲ್ಲ ಅದನ್ನ ತಗೊಂಡೋಗಿ ಹಾಕಿ ಅಂತ ಹೇಳ್ತಾ ಇದ್ದೆ. ಹಾಗೆ ಮಧ್ಯಾಹ್ನ ಎಲ್ಲ ಮಳೆ ಬೇರೆ ಬರೋಂಗಾಗಿತ್ತು, ಅಮ್ಮ ಬೇರೆ ಇರಲಿಲ್ಲ, ಅಮ್ಮ ಧರ್ಮಸ್ಥಳಕ್ಕೆ ಹೋಗಿದ್ರು. ಹಾಗಾಗಿ ನನಗೆ ಕೆಲಸ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ನೈಟು ತಂಗಿ ಬರ್ತೀನಿ ಅಂತ ಅಂದಿದ್ಲು, ಇವತ್ತು ಅವಳ ಬರ್ಡೇ ಇತ್ತು, ಹಾಗಾಗಿ ಅವಳಿಗೋಸ್ಕರ ಇಷ್ಟ ಅಂತ ಪಲಾವ್ ಮಾಡ್ತಾ ಇದ್ದೆ. ಅದರಲ್ಲಿ ನಾನು ಮಾಡೋ ಪಲಾವ್ ಅಂದರೆ ಅವಳಿಗೆ ತುಂಬ ಇಷ್ಟ. ಪಲಾವು ಜೊತೆಗೆ ಮೊಸರನ್ನ ಅವಳಿಗೆ ಇರಲೇಬೇಕು, ಅದರಲ್ಲೂ ಮ ಪಲಾವ್ಗಿಂತ ಮೊಸರು ಅನ್ನ ಅಂದರೆ ತುಂಬ ಇಷ್ಟ. ಹಾಗೆ ಸ್ವಲ್ಪ ಕಾಳಿದ್ದು ಅದನ್ನು ಕೋಸಂಬರಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮೊಸರು ಅನ್ನಕ್ಕೂ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅಷ್ಟರಲ್ಲಿ ಅಮ್ಮನೂ ಬಂದರು.
ಅವರು ಎಲ್ಲ ಬಂದಿದ್ದರು, ಸುಸ್ತಾಗಿತ್ತಲ್ಲ, ಅವ್ರಿಗೂ ಕಾಫಿ ಎಲ್ಲ ಮಾಡಿಕೊಟ್ಟು ಅವರನ್ನು ಎಲ್ಲ ನೋಡಿ ಮಾತಾಡಿಸಿ ವಿಚಾರಿಸಿ ಮತ್ತೆ ನಾನು ಅಡುಗೆ ಕೆಲಸನ ಶುರು ಮಾಡಿಕೊಂಡೆ. ಹಾಗೆ ಸ್ವಲ್ಪ ಡೆಕೋರೇಷನ್ನು ಮಾಡಬೇಕಿತ್ತು. ಮಳೆ ಇರೋದ್ರಿಂದ ಹೊರ್ಗಡೆ ಹೋಗೇ ಇರಲಿಲ್ಲ, ಏನೂ ತಂದಿರಲಿಲ್ಲ. ಅವಳು ಬೆಳಗ್ಗೆಯಿಂದ ಬಂದಿರಲಿಲ್ಲ. ಈಗ ಹನುಮ ಜಯಂತಿ ಇರೋದ್ರಿಂದ ಅಂಗಡೀಲಿ ಸ್ವಲ್ಪ ಬಿಸ್ನೆಸ್ ಜಾಸ್ತಿ, ಬರೋದಕ್ಕಾಗಲ್ಲ, ಸಂಜೆನೇ ಬಂದ್ಬಿಡ್ತೀನಿ ಒಂದೇ ಸಲ ಅಂತ ಅಂದು. ಸೊ ಆಯಿತು ಹೆಂಗೋ ಮಾಡು ಅಂತ ಹೇಳಿದ್ದೆ. ಹಾಗಾಗಿ ಅವಳು ಹಸ್ಬೆಂಡು ಬರ್ತಾರೆ ಸಂಜೆ, ಅದಕ್ಕೆ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಡುಗೆ ಕೆಲಸ ಮುಗಿದ್ರೆ ಮುಗೀತು, ಮ ಹೊರ್ಗಡೆ ಕೆಲಸ ಎಲ್ಲ ಮಾಡ್ಕೋಬೋದು, ಸ್ವಲ್ಪ ಡೆಕೋರೇಷನ್ ಎಲ್ಲ ಅಂತ ಮಾಡ್ತಾ ಇದ್ದೆ. ಹಾಗೆ ಡ್ರೆಸ್ಸು ರೆಡಿ ಮಾಡಿಟ್ಟಿದ್ದೆ ಅವಳಿಗೆ ತರಿಸಿ ನಾನು ಮುಂಚೆನೇ ಸರ್ಪ್ರೈಸಾಗಿ, ಅವಳಿಗೆ ಗೊತ್ತಿರಲಿಲ್ಲ. ಸ್ವಲ್ಪ ಸಿಂಪಲ್ಲಾಗಿ ಈ ಥರ ಡೆ ಡೆಕೋರೇಷನ್ನ ಮಾಡಿದೆ. ಝೀರೋ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು ಈ ಥರ ಡೆಕೋರೇಷನ್ಗೆ. ಮನೇಲೆಲ್ಲ ಲೈಟಿಂಗ್ಸ್ ಅದು ಇದು ಇದ್ದೇ ಇರುತ್ತೆ. ಸೊ ಏನೋ ಒಂದು ತಲೆ ಓಡಿಸಿ ಈ ಥರ ಮಾಡಿದ್ದೀನಿ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಏನು ಮಾಡಲಿ, ಟೈಮು ಆಗೋಗಿತ್ತು, ಮಳೆನೂ ಬರೋಂಗಿತ್ತು ತುಂಬ. ಇವತ್ತು ಫುಲ್ ಡೇ ಮಳೆ ಬರೋಂಗೆ ಇತ್ತು, ಹೊರ್ಗಡೆ ಹೋಗೋಕ್ಕೆ ಟೈಮ್ ಇರಲಿಲ್ಲ ನನಗೆ. ಹಾಗೆ ಅಮ್ಮನೂ ಮನೆ ಹತ್ರ ಇರಲಿಲ್ಲ, ಪಾಪು ನೋಡಿಕೊಂಡು ಹಸುಗಳ್ನೆಲ್ಲ ನೋಡಿಕೊಂಡು ನನಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ. ನಿಯರ್ ಬೈ ಏನೂ ಸಿಗೋದೇ ಇಲ್ಲ, ಹಾಗಾಗಿ ನನಗೂ ಆಚೆ ಕಡೆ ಹೋಗೋಕ್ಕೆ ಟೈಮ್ ಸಿಗಲಿಲ್ಲ. ಇರೋದ್ರಲ್ಲೇ ಹಿಂಗೆ ಮಾಡಿದ್ದೀನಿ, ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗನೂ ಪಾಪ ತುಂಬ ಹೆಲ್ಪ್ ಮಾಡ್ದ. ಆ ಟಾಯ್ಸ್ ಎಲ್ಲ ಅದೆಲ್ಲ ಇಟ್ಟಿರೋದೆಲ್ಲ ಅವನೇ, ಅವನದು ನಾನೇ ಇಡಬೇಕು ನಾನೇ ಇಡಬೇಕು ನಂದಿದೆಲ್ಲ ಟಾಯ್ಸು ಅಂತ ಅವನೇ ಇಟ್ಟ.
ಬರ್ತಡೇ ಗರ್ಲ್ ಹಾಯ್ ಮಾಡು. ಹ್ಮ್.
ನಮ್ಮ ಹೆದುಗಂತೂ ಅವ್ರ ಚಿಕ್ಕಿ ಮತ್ತು ಅವ್ರ ಅಪ್ಪ ಬಂದುಬಿಟ್ರೆ ಮುಗೀತು, ಅವ್ರನ್ನ ಬಿಟ್ಟು ಬರಲ್ಲ ಅಂದರೆ ಬರಲ್ಲ. ಸೊ ಹಾಗಾಗಿ ಕೇಕ್ ಎಲ್ಲ ತರಿಸಿದ್ರು, ನಾನು ಓಪನ್ನೇ ಮಾಡಿರಲಿಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ನಾನು ನೋಡ್ತಾ ಇದ್ದೆ ಇವಾಗ ಹೇಗಿದೆ ಕೇಕು ಅಂತ. ಇದು ಅವ್ರ ಹಸ್ಬೆಂಡ್ ಗಿಫ್ಟು, ನಮ್ಮದಲ್ಲ, ಅವರೇ ತರಿಸಿರೋದು. ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ, ಕೇಕ್ ಎಲ್ಲ ಚೆನ್ನಾಗಿದೆ ಅಂತ ತುಂಬ ಖುಷಿಯಾಗಿದ್ಲು. ಹೆಂಗೆ ಮಾಡಿದೆ, ಎಷ್ಟು ಬೇಗ ಮಾಡಿದೆ, ಏನೂ ಮಾಡಿಲ್ಲ ಅಂತ ಹೇಳ್ತಿದ್ದೆ ಅಂತ ಹೇಳ್ ಹೇಳ್ತಿದ್ಲು. ಹಾಗೆ ಆ ಕ್ಯಾಂಡಲ್ಸ್ ಎಲ್ಲ ಹಚ್ಚೋದೇ ಮರ್ತೋಗ್ಬಿಟ್ಟಿದ್ದೆ ಈ ಟೆನ್ಷನಲ್ಲಿ. ಆ ಅಣ್ಣ ಎಲ್ಲ ಹಚ್ಚಿ ಎಲ್ಪ್ ಮಾಡಿಕೊಡ್ತಾ ಇದ್ದ. ಹೆಂಗೋ ಎಲ್ಲರೂ ಕೈ ಜೋಡಿಸ್ತಾರೆ ಯಾವ್ದಾದ್ರು ಫಂಕ್ಷನ್ ಅಂತ ಅಂದರೆ, ಅಣ್ಣ, ದೊಡ್ಡಮ್ಮ, ನಮ್ಮನೆಯವರು, ಹಾಗೇ ನಮ್ಮ ನೀತು. ನನ್ನ ಮಗನೂ ಎಷ್ಟು ಎಲ್ಪ್ ಮಾಡ್ದ ಅಂದರೆ, ಆ ತರಕಾರಿ ಕಟ್ ಮಾಡಿದ್ನೆಲ್ಲ ವೇಸ್ಟ್ ಎಲ್ಲ ತೆಗ್ದಾಕೋದು, ನಾನು ಕೇಳಿದ್ದೆಲ್ಲ ಕೊಡೋದು. ಅಮ್ಮ ಇದ್ದಿದ್ರೆ ಎಲ್ಪ್ ಮಾಡೋರು, ಅವರು ಅವ್ರು ಇನ್ನೂ ಬಂದಿರಲಿಲ್ವಲ್ಲ, ಹಂಗಾಗಿ ಅವನೆಲ್ಲ ನನಗೆ ಸ್ವಲ್ಪ ಎಲ್ಪ್ ಮಾಡಿಕೊಟ್ಟ. ಆ ಚಿಕ್ಕಿ ಬಂದಮೇಲಂತೂ ಮುಗೀತು, ಅವಳನ್ನ ಬಿಟ್ಟು ಬರಲ್ಲ ನನ್ನ ಹತ್ರ, ಅವಳೇ ಆಗಬೇಕು. ಅದನ್ನೇ ನೂರು ಸಲ ಹೇಳ್ತಿದ್ದ, ಪ್ಲೀಸ್ ಇಲ್ಲೇ ಉಳ್ಕೊ ಚಿಕ್ಕಿ, ಚಿಕ್ಕಿ ಉಳ್ಕೊ ಅಂತ. ಏನು ಮಾಡೋದು, ಅಲ್ಲೂ ಮನೇಲೂ ಯಾರೂ ಇರಲಿಲ್ಲ, ಹೋಗಬೇಕು ಅಂತ ಹೇಳ್ತಾ ಇದ್ಲು. ಹಾಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ವಿ.
Happy birthday to you Suni. ಹೇಳ.
ಹಾಗೆ ಅವನಂತೂ ಹಠ ಮಾಡ್ತಾ ಇದ್ದ, ಕೇಕ್ ನಾನೇ ಕಟ್ ಮಾಡಬೇಕು ನಾನೇ ಕಟ್ ಮಾಡಬೇಕು ಅಂತ. ಹಾಗೆ ಇಬ್ರು ಜೊತೆಲೇ ಕಟ್ ಮಾಡಿದ್ವಿ ಕಟ್ ಮಾಡಿದ್ರು ಕೇಕ್ನ. ನಾನು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಳ್ತಾ ಇದ್ದೆ. ಹಾಗೆ ಅಪ್ಪಾಜಿ ಅಮ್ಮ ಎಲ್ಲ ಅವಳಿಗೂ ಕೇಕ್ ತಿನ್ಸಿದ್ರು. ಹಾಗೆ ಅವ್ರ ಯಜಮಾನ್ರಿಗೂ ಹೇಳಿದ್ವಿ ತಿನ್ಸಪ್ಪ ಅಂತ. ಅವರೂ ಕೇಕ್ ಕಟ್ ಮಾಡಿ ತಿನ್ಸಿ ವಿಶ್ ಮಾಡಿದ್ರು. ಹಾಗೆ ನಾನು ನಮ್ಮ ಮನೆಯವರು ವಿಶ್ ಮಾಡಿ ಅವಳಿಗೆ ಕೇಕ್ ತಿನ್ಸಿದ್ವಿ. ನಾನೇನು ರೆಡಿ ಆಗೋಕೆ ಹೋಗಿರ್ಲಿಲ್ಲ, ನಂಗೆ ಸ್ವಲ್ಪ ಹುಷಾರು ಇರಲಿಲ್ಲ. ಹಾಗೆ ಹೇಗಿದ್ದೆ ಹಂಗೆ ಇದ್ದೆ. ಅದೇ ಹೇಳ್ತಾ ಇದ್ಲು, ಅಲ್ಲ ಕಣೆ ನನ್ನ ರೆಡಿ ಮಾಡಿಸ್ಬಿಟ್ಟು ನೀನು ಹಾಗೆ ಇದೆಯಲ್ಲ ಅಂತ, ನಮ್ದು ಹೆಂಗೋ ನಡೆಯುತ್ತೆ ತಗೋ ಅಂತ ಹೇಳಿದೆ. ಹಾಗೆ ಮೊಸರನ್ನ ಕಲಸಿರ್ಲಿಲ್ಲ, ಹುಳಿ ಆಗುತ್ತೆ ಅಂತ. ಆವಾಗ ಊಟಕ್ಕೆಲ್ಲ ರೆಡಿ ಆಗ್ತಿದ್ರಲ್ಲ, ಅದಕ್ಕೆ ಆವಾಗ ಮೊಸರನ್ನ ಕಲಿಸ್ತಾ ಇದ್ದೆ. ನಾನು ಇವತ್ತು ಯಾವ ಮೊಸರ ಒಗ್ಗರಣೆ ಏನೂ ಮಾಡಿಲ್ಲ, ಹಾಗೆ ಪ್ಲೈನ್ ಮೊಸರನ್ನ ಮಾಡಿದ್ದೀನಿ. ಹಾಗೆ ಅಪ್ಪಾಜಿಗೆ ಮುದ್ದೆ ಮಾಡಿದ್ದೆ, ಅವ್ರಿಗೆ ಬೇಕೇ ಬೇಕಲ್ಲ, ಮಧ್ಯಾಹ್ನ ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಮುದ್ದೆ ಮಾಡಿದ್ದೆ. ಊಟ ಮಾಡ್ತಾಯಿದ್ರು. ಅಮ್ಮ ದೊಡ್ಡಮ್ಮ ಇಬ್ರೂ ಮುದ್ದೆ ಊಟ ಮಾಡ್ತಿದ್ರು, ಪಲಾವ್ರು ತಿನ್ನಲಿಲ್ಲ ಯಾಕೋ. ಹಾಗೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡು ಬಿಗ್ ಬಾಸ್ ನೋಡ್ತಾ ಹೇಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಎಲ್ಲರೂ ಬಿಗ್ ಬಾಸ್ ಫ್ಯಾನ್ ಆಗ್ಬಿಟ್ಟವ್ರೆ ನಮ್ಮ ಮನೇಲಿ. ಅವಳಂತೂ ಅಲ್ಲಿ ಚೆನ್ನಾಗಿ ಕಾಣಲಿಲ್ಲ ಅಂತ ಮುಂದೆ ಬಂದು ಕೂತ್ಕೊಂಡು ನೋಡ್ತಿದ್ದಾಳೆ. ಇಲ್ಲಿ ನೋಡಿ ಮತ್ತೆ ಫೋನಲ್ಲಿ ನೋಡಿ ಬರೀ ಬಿಗ್ ಬಾಸ್ ಬಿಗ್ ಬಾಸ್ ಮೂರು ಟೈಮು ಬಿಗ್ ಬಾಸ್ ನೋಡೋದೇ ಆಗಿದೆ ಎಲ್ಲರೂ.
ಹಾಗೆ ಪಲಾವ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು, ಮೊಸರನ್ನನೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು, ಇಷ್ಟ ಆಯಿತು ಅಂತ ಹೇಳ್ತಾ ಇದ್ಲು. ಇನ್ನೇನು ಬೇಕು, ಅದೇ ಖುಷಿ ಅಲ್ವಾ? ನಾವು ಇಷ್ಟಪಡೋರು, ನಾವು ಅವ್ರಿಗೆ ಏನು ಇಷ್ಟ ಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಮಾಡಿದ್ರೆ ಮುಗ್ದೋಯ್ತು, ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ಸೊ ನನ್ನ ಮಗ ಅಂತೂ ಆ ಸ್ವಿಂಗ್ ಚೇರ್ನ ಒಂದು ಗೂಡು ಮಾಡ್ಕೊಂಬಿಟ್ಟು ಆಟ ಆಡ್ತಿದ್ದ, ಹೆಂಗಾದರೂ ಆಟ ಆಡ್ಕೊಳ್ಳಿ ಅಂತ ಸುಮ್ಮನಾದೆ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ವಿಡಿಯೋನ ಪೂರ್ತಿ ನೋಡಿ, ನನಗೂ ಹೆಲ್ಪ್ ಆಗುತ್ತೆ. Bye friends.